ಬೀದಿಯ ಜಗಳ ಇದ್ದಾಗೆ ಸಂಸತ್ ಅಧಿವೇಶನ ಅಂದ್ರೆ. ಯಾಕಂತಂದ್ರೆ ತಮ್ಮ ಅಪ್ಪನ ಜಹಗೀರು ಅನ್ನುವ ರೀತಿಯಲ್ಲೇ ಇಡೀ 75 ವರ್ಷ ಅದನ್ನು ಬಳಸ್ಕೊ ಬಂದ್ರಲ್ಲ, ಅವರಿಗೆ ಮನೆಯೂ ಒಂದೇ, ಅಧಿವೇಶನದ ಅಂಗಳವೂ ಒಂದೇ. ಸಿದ್ದರಾಮಯ್ಯನವರು ಭಾಷಣ ಮಾಡ್ತಾ ಬ್ರಿಟಿಷರ ಗುಲಾಮಗಿರಿಯಿಂದ ಭಾರತವನ್ನ ಬಿಡಿಸಿದ್ದೇ ಕಾಂಗ್ರೆಸ್ ಅನ್ನುವಂತ ಹೇಳಿಕೆಯನ್ನ ಕೊಟ್ಟರು. ಅಂದ್ರೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನೇರ ನೇರ ಅವಮಾನವನ್ನ ಮಾಡಿದ್ರು. ಅಧಿವೇಶನವನ್ನ ರಣಾಂಗಣವನ್ನಾಗಿಸಿ ಅಧಿವೇಶನವನ್ನ ಮೀನು ಮಾರ್ಕೆಟ್ಗಿಂತ ಕಳಪೆಯಾಗಿ ಅದನ್ನ ಬಳಸಿಕೊಂಡಂತ ಇದೇ ಇಂಡಿಕೂಟ ಮತ್ತು ಕಾಂಗ್ರೆಸ್ ಒಂದು ಕೆಟ್ಟ ಆರಂಭಕ್ಕೆ ಮುನ್ನುಡಿಯನ್ನ ಬರೀತೀವಿ. ಕಾಂಗ್ರೆಸ್ ಅದಕ್ಕೆ ಕೇವಲ ಅಧಿಕಾರ ಬೇಕು, ಕೇವಲ ಮೋದಿಯನ್ನ ಇಳಿಸಬೇಕು, ಕೇವಲ ರಾಷ್ಟ್ರದ ಹಿತವನ್ನ ಕೊಂದು ಕಳೆಯುವ ದೇಶ ವಿರೋಧಿಗಳೊಟ್ಟಿಗೆ ಸೇರಿಯಾದರೂ ಕೂಡ ಮೋದಿಯವರನ್ನ ಕೆಳಗೆ ಇಳಿಸಬೇಕು, ನಾವು ಹೋಗಿ ಅಲ್ಲಿ ಕೂತ್ಕೋಬೇಕು, ಅಷ್ಟೇ ಅವರ ಅಜೆಂಡಾ. ಅಮೆರಿಕದೊಟ್ಟಿಗೆ ಎಲ್ಲರೊಟ್ಟಿಗೂ ಭಾರತವನ್ನ ಮುಗಿಸ್ಲಿಕ್ಕೆ ಹವಣಿಸ್ತಾ ಇರುವಂತ ಯಾವುದೇ ಶಕ್ತಿಗಳಾದ್ರೂ ಅಡ್ಡಿಲ್ಲ, ಕಾಂಗ್ರೆಸ್ಸಿಗೆ ಪರಮಾಪ್ತರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಮಳೆಗಾಲದ ಅಧಿವೇಶನದ ಮೊದಲ ದಿನ ಆರಂಭವಾಗಿದೆ. ಪಹಲ್ಗಾಮಿನ ಘಟನೆಯ ನಂತರ, ಆಪರೇಷನ್ ಸಿಂಧೂರದ ನಂತರ ಇಡೀ ಜಗತ್ತಿನಲ್ಲಿ ಭಾರತ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಉದಯಿಸಿದ ನಂತರದ ಈ ಅಧಿವೇಶನ ಒಂದು ರೀತಿಯಲ್ಲಿ ಚಾರಿತ್ರಿಕವಾದಂಥ ಒಂದು ಚರ್ಚೆ ಮತ್ತು ಸಂವಾದ, ಸಾಧನೆ, ಸಾರ್ಥಕತೆಗೆ ಅನುವು ಮಾಡಿಕೊಡಬೇಕಾದಂಥ ಒಂದು ಅಧಿವೇಶನ. ಸಂಸತ್ ಅಧಿವೇಶನ ಅನ್ನುವುದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಒಂದು ಅಭೂತಪೂರ್ವವಾದಂಥ ಚರ್ಚೆ, ಸಂವಾದ, ಅಭಿವೃದ್ಧಿ ಮತ್ತು ಭವಿಷ್ಯದ ಯೋಜನೆಗಳ ಮೇಲೆ ಕೇಂದ್ರೀಕೃತವಾಗಿ ಅದು ಆಡಳಿತ ಮತ್ತು ಪ್ರತಿಪಕ್ಷದ ಒಂದು ಗಂಭೀರವಾದ ಚರ್ಚೆಗೆ ಅಣಿವು ಮಾಡಿಕೊಡುವಂಥ ಕ್ಷಣಗಳು. ಆದರೆ ದುರಂತ ಏನು ಅಂತಂದರೆ, ವಿರೋಧ ಪಕ್ಷ ಇರುವುದೇ ವಿರೋಧಕ್ಕಾಗಿ, ವಿರೋಧ ಪಕ್ಷ ಇರುವುದೇ ರಾಜಕೀಯದ ಆಟ ಆವುಟದ ಅಖಾಡವನ್ನಾಗಿ ಸಂಸತ್ ಅಧಿವೇಶನವನ್ನು ಹಾಳುಗೆಡುವುದಕ್ಕಾಗಿ. ಒಂದು ರಚನಾತ್ಮಕವಾದಂಥ ಸಂವಾದಕ್ಕೋ, ಚರ್ಚೆಗೋ, ಪ್ರಶ್ನೋತ್ತರಕ್ಕೋ ಒಂದು ಮೌನದಲ್ಲಿ, ಗಾಂಭೀರ್ಯದಲ್ಲಿ, ಅರ್ಥಪೂರ್ಣವಾದಂಥ ಒಂದು ಪರಿಸರದಲ್ಲಿ ಚರ್ಚೆಗೆ ಅಣಿವು ಮಾಡಿಕೊಡುವಂಥ ಯಾವ ಕೆಲಸವನ್ನು ವಿರೋಧ ಪಕ್ಷ ಮಾಡ್ತಾ ಇಲ್ಲ. ಕಳೆದ 11 ವರ್ಷದಲ್ಲಿ ಮೋದಿಯವರ ಸರ್ಕಾರದ ಸಾಧನೆ ಸಾರ್ಥಕತೆಯನ್ನು ಇಡೀ ವಿಶ್ವ ನಿಬ್ಬೆರಗಿನಿಂದ ಮೂಗಿನ ಮೇಲೆ ಬೆರಳಿಟ್ಟು ಕಣ್ಣರಳಿಸಿ ನೋಡ್ತಾ ಇದೆ. ವಿಶ್ವದ ಹಿರಿಯಣ್ಣರೆಲ್ಲ ಈ ಭಾರತದ, ನವಭಾರತದ ಏಳ್ಗೆಯ ಅಭಿವೃದ್ಧಿಯ ಒಂದು ನಾಗಾಲೋಟವನ್ನು ಕಂಡು ಬೆಚ್ಚಿದ್ದಾರೆ, ಬೆರಗಾಗಿದ್ದಾರೆ. ಆಪರೇಷನ್ ಸಿಂಧೂರದ ನಂತರ ಭಾರತದ ನಿಜವಾದಂಥ ಆತ್ಮನಿರ್ಭರ ಭಾರತ, ಮೇಕ್ ಇನ್ ಇಂಡಿಯಾ ಮತ್ತು ಭಾರತದ ಸೈನ್ಯದ ಶಕ್ತಿ ಪ್ರದರ್ಶನ, ಅದರ ಜೊತೆಗೆ ಇವತ್ತು ಭಾರತ ಮೊದಲಿನ ಭಾರತವಲ್ಲ, ಇದು ಬದಲಾದ ಭಾರತ, ಬಲಾಢ್ಯ ಭಾರತ ಮತ್ತು ತನ್ನ ಕಾಲ ಮೇಲೆ ತಾನು ನಿಂತು ಇಡೀ ವಿಶ್ವಕ್ಕೆ ಇವತ್ತು ತನ್ನ ಒಂದು ಧೀಮಂತಿಕೆಯನ್ನು ಪ್ರದರ್ಶಿಸಬಲ್ಲ ಭಾರತ ಅನ್ನುವುದನ್ನು ಖಚಿತಪಡಿಸಿದೆ ಕಾರ್ಯಮುಖೇನ. ಇಂಥ ಸಂದರ್ಭದಲ್ಲಿ ಒಂದು ಸಕಾರಾತ್ಮಕವಾದಂಥ, ರಚನಾತ್ಮಕವಾದಂಥ ಈ ದೇಶದ ಹೆಮ್ಮೆಯ ಮೈಲುಗಲ್ಲುಗಳನ್ನು ಪಕ್ಷಭೇದ ಮರೆತು ಅದನ್ನು ಮುಟ್ಟುವ, ತಟ್ಟುವ, ಅದನ್ನು ಗುರುತಿಸುವ ರೋಮಾಂಚಕ ಒಂದು ಕ್ಷಣಗಳಿಗೆ ಅಧಿವೇಶನ ಆಹಾರವಾಗಬೇಕಿತ್ತು. ಅದು ಒಂದು ರೀತಿಯಲ್ಲಿ ಚಾರಿತ್ರಿಕವಾದಂಥ ಒಂದು ಸಂವಾದದ ಆ ಕ್ಷಣಗಳನ್ನು ದೇಶದ ಜನತೆಗೆ ಉಣಬಡಿಸಬೇಕಿತ್ತು. ಆದರೆ ಇವತ್ತಿನ ಪ್ರಥಮ ದಿನವೇ ರಾಜ್ಯಸಭೆಯಲ್ಲೂ ಪಾರ್ಲಿಮೆಂಟಿನಲ್ಲೂ ಎರಡೂ ಕಡೆ ಕಾಂಗ್ರೆಸ್ಸು ಗೂಂಡಾವರ್ತನೆಯನ್ನು, ದುಂಡಾವರ್ತನೆಯನ್ನು ತನ್ನ ಎಂದಿನ ಆ DNAಲ್ಲೇ ಇದೆಯೇನೋ ಅನ್ನುವ ಮಟ್ಟಕ್ಕೆ ಏನೋ ಆ ದುರ್ವರ್ತನೆ, ಅಹಂಕಾರ, ಆ ಹಿಟ್ಲರ್ಗಿರಿ, ಅಧಿವೇಶನ ಆದರೇನು, ಬೀದಿ ಆದರೇನು, ಪ್ರಚಾರದ ಭಾಷಣ ಆದರೇನು, ಎಲ್ಲೇ ಆದರೂ ಕೂಡ ತನ್ನದೇ ಆದಂಥ ಸುಳ್ಳಿನ ಮತ್ತು ದೇಶ ವಿರೋಧಿ ಕೃತ್ಯದ ಆ ಒಂದು ಹುಮ್ಮಸ್ಸನ್ನು, ಹುನ್ನಾರವನ್ನು, ಷಡ್ಯಂತ್ರವನ್ನು ಅದು ಪ್ರದರ್ಶನ ಮಾಡುತ್ತೆ ಅನ್ನೋದಕ್ಕೆ ಇವತ್ತಿನ ಮಳೆಗಾಲದ ಅಧಿವೇಶನದ ಮೊದಲ ದಿನವನ್ನು ಆಹುತಿ ತೆಗೆದುಕೊಂಡಂಥ ಈ ಕಾಂಗ್ರೆಸ್ಸಿನ ರಾಜಕೀಯದ ಒಂದು ದುರದೃಷ್ಟದ ಕ್ಷಣಗಳಿದೆಯಲ್ಲ, ಅದು ದೇಶದ ಜನತೆಗೆ ಅಸಹ್ಯವನ್ನು ಆರಂಭದ ದಿನದಿಂದಲೇ ತಂದಿದೆ ಅಂತಂದರೆ ಆಶ್ಚರ್ಯ ಅಲ್ಲ. ಹಾಗಾದರೆ ರಾಜ್ಯಸಭೆಯಲ್ಲಿ ಏನಾಯಿತು?
ಸಂಸತ್ತಿನಲ್ಲಿ ಏನಾಯಿತು, ಯಾವ ರೀತಿ ಕಾಂಗ್ರೆಸ್ಸು ಅತಿರೇಕದಿಂದ ವರ್ತಿಸಿತು, ಸಂಯಮವನ್ನು ಮೀರಿ, ಕಲಾಪದ ಇತಿಮಿತಿಯನ್ನು ಮೀರಿ, ಒಂದು ಪರಂಪರೆಯನ್ನು ಅದ್ಭುತವಾಗಿ ತನ್ನ ಬೆನ್ನಲ್ಲಿಟ್ಟುಕೊಂಡು ಭಾರತದ ಪ್ರಜಾಸತ್ತಾತ್ಮಕವಾದಂಥ ವ್ಯವಸ್ಥೆಯ ದೇಗುಲವಾಗಿ ಸಂಸತ್ ಭವನ ಅಧಿವೇಶನದ ಒಂದು ಉಜ್ವಲವಾದಂಥ ಇತಿಹಾಸವನ್ನು ಹೊಂದಿದೆ. ಆದರೆ ಕಾಂಗ್ರೆಸ್ಸು ಈ ಇತಿಹಾಸಕ್ಕೆ ಕಪ್ಪು ಚುಕ್ಕೆಯನ್ನು, ಕಪ್ಪನ್ನು, ಮಸಿಯನ್ನು ಬಳಿಯುವ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಅದಕ್ಕೆ ದೇಶದ ಅಭಿವೃದ್ಧಿ ಬೇಕಾಗಿಲ್ಲ, ದೇಶದ ಘನತೆ ಗೌರವ ಬೇಕಾಗಿಲ್ಲ, ದೇಶದ ಭವಿಷ್ಯ ಬೇಕಾಗಿಲ್ಲ, ದೇಶ ಸುಭಿಕ್ಷವಾಗುವುದು ಬೇಕಾಗಿಲ್ಲ, ದೇಶ ಸುಭದ್ರವಾಗುವುದು ಬೇಕಾಗಿಲ್ಲ. 75 ವರ್ಷದಲ್ಲಿ ಮೊದಲ ಬಾರಿಗೆ ಪಾಕಿಸ್ತಾನದ ಭಯೋತ್ಪಾದಕರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದಂಥ ಆಪರೇಷನ್ ಸಿಂಧೂರದ ಬಗ್ಗೆ ಒಂದು ರಚನಾತ್ಮಕವಾದಂಥ ಚರ್ಚೆ ಆಗಬೇಕಾದಂಥ ಯಾವ ಉದ್ದೇಶವೂ ಕಾಂಗ್ರೆಸ್ಸಿಗೆ, ಇಂಡಿಕೂಟಕ್ಕೆ ಇಲ್ಲ. ಅದಕ್ಕೆ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಬೇಕು, ಅಧಿಕಾರದ ರಾಜಕೀಯದ ಆವುಟವಾಗಿ ಅಖಾಡವನ್ನಾಗಿ ಅಧಿವೇಶನವನ್ನು ಆಹುತಿ ತೆಗೆದುಕೋಬೇಕು. ನಿಂತಲ್ಲಿ ಕುಂತಲ್ಲಿ ಗಲಾಟೆ, ದೊಂಬಿ, ಸಂಯಮವನ್ನು ಕಳ್ಕೊಂಡು ಯಾವ ರೀತಿಯಲ್ಲೂ ಬೇಕಾದರೂ ತೋಳ್ಬಲವನ್ನು ಮತ್ತು ಕೈಬಲವನ್ನು, ಬಾಯ್ಬಲವನ್ನು ಎಲ್ಲವನ್ನು ಬಳಸಿ ಒಂದು ಅರಾಜಕತೆಯನ್ನು ಸೃಷ್ಟಿಸುವುದೇ ಅಧಿವೇಶನದಲ್ಲಿ ವಿರೋಧ ಪಕ್ಷದ ಕೆಲಸ ಅಂತ ಅದು ತಪ್ಪಾಗಿ ಭಾವಿಸಿದೆಯೋ ಅಥವಾ ಸರಿಯಾಗಿ ತನ್ನ DNA ಪ್ರಕಾರವೇ ವರ್ತಿಸ್ತಾ ಇದೆಯೋ ಅದು ಅವರೇ ಹೇಳಬೇಕು. ಆದರೆ ಇವತ್ತಿನ ನಡೆದಂಥ ಈ ಘಟನೆ ಇದೆಯಲ್ಲ, ಅದು ತಲೆಬುಡವಿಲ್ಲದ್ದು, ಅರ್ಥವಿಲ್ಲದ್ದು, ಅನರ್ಥಕಾರಿಯಾದದ್ದು ಮತ್ತು ಇಡೀ ಪ್ರಜಾಪ್ರಭುತ್ವದ ಸಾಂವಿಧಾನಿಕವಾದಂಥ ಎಲ್ಲ ಕಕ್ಷೆಗಳನ್ನು, ನಿಯಮಗಳನ್ನು, ಇತಿಮಿತಿಗಳನ್ನು ಮೀರಿ ಕಾಂಗ್ರೆಸ್ಸು ದುಂಡಾವರ್ತನೆ ಮಾಡಿತು ಅನ್ನೋದನ್ನು ಇಡೀ ದೇಶ ತಲೆ ತಗ್ಗಿಸಲೂಬೇಕು. ಅದರ ಜೊತೆ ಕ್ಯಾಕರಿಸಿ ಉಗಿತಾ ಇದೆ ಕೂಡ. ಹಾಗಾದರೆ ಏನಾಯಿತು, ಅದರೆಲ್ಲ ವಿವರಗಳನ್ನು ನಿಮ್ಮೆದುರು ಇಡಲಿಕ್ಕೆ ನಾನಿಲ್ಲಿ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ಮತ್ತು ಭಾವನಾತ್ಮಕವಾಗಿಯೂ ನನ್ನೊಟ್ಟಿಗೆ ಸ್ಪಂದಿಸ್ತೀರಿ ಅನ್ನುವ ನಂಬಿಕೆ ನನ್ನದು. ರಾಜ್ಯಸಭೆಯಲ್ಲಿ ಎಂದಿನಂತೆ ತನ್ನದೇ ಆದಂಥ ಶಿಷ್ಟಾಚಾರವನ್ನೆಲ್ಲ ಮುಗಿಸಿ ಅಧಿವೇಶನದ ಆರಂಭಿಕ ಹಂತದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ರೂಲ್ 267 ಪ್ರಕಾರ ನಾನು ನೋಟಿಸ್ ನೀಡಿದ್ದೇನೆ, ಆ ಪ್ರಕಾರ ಮಾತನಾಡುತ್ತೇನೆ ಅಂತ ಮಾತನ್ನು ಆರಂಭಿಸಿದರು. ಪೆಹಲ್ಗಾಮ್ ಘಟನೆ ನಡೆದು ಇಷ್ಟು ಕಾಲವಾದರೂ ಆತಂಕವಾದಿಗಳನ್ನು ಬಂಧಿಸಿಲ್ಲ ಮತ್ತು ಹೊಡೆದುರುಳಿಸಿಲ್ಲ. 24ಕ್ಕೂ ಹೆಚ್ಚು ಬಾರಿ ಟ್ರಂಪ್ ತಾನೇ ಕದನ ವಿರಾಮವನ್ನು ಘೋಷಿಸಿದ್ದು ಅಂತ ಹೇಳಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನ ಕಾಂಗ್ರೆಸ್ ಬಯಸ್ತದೆ. ಈ ರೀತಿಯ ಮಾತನ್ನು ಆಡ್ತಾ ಆಡ್ತಾ ಅಮೆರಿಕದ ಅಧ್ಯಕ್ಷರ 24 ಬಾರಿಯ ಕದನ ವಿರಾಮದ ಕೇಂದ್ರ ಬಿಂದು ನಾನೇ ಅನ್ನುವಂಥ ಮಾತನ್ನು ಇಟ್ಟುಕೊಂಡು ಸರ್ಕಾರವನ್ನು ಹಣಿಲಿಕ್ಕೆ ಶುರು ಮಾಡಿದಾಗ ಸಭಾಪತಿ ಧನ್ಕರ್ ಅವರು, ನಿಮ್ಮ ಮಾತಿನ ಮತಿತಾರ್ಥ ಅರ್ಥ ಆಗಿದೆ, ನೀವು ಏನನ್ನ ರೈಸ್ ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತಾಗಿದೆ. ಆಡಳಿತ ಪಕ್ಷದ ರಾಜ್ಯಸಭಾ ನಾಯಕರಾದಂಥ ನಡ್ಡಾ ಅವರು ಇದಕ್ಕೆ ಉತ್ತರ ಕೊಡ್ತಾರೆ ಅಂತ ಹೇಳಿದಾಗ ಅಲ್ಲಿ ಕಾಂಗ್ರೆಸ್ಸಿಗರೆಲ್ಲ ಹೋ ಅಂತ ಕೂಗ್ಲಿಕ್ಕೆ ಶುರು ಮಾಡಿದರು. ಆವಾಗ ನಡ್ಡಾ ಅವರು ಹೇಳಿದರು, ರೂಲ್ 267 ಪ್ರಕಾರ ಸಭಾಪತಿಗಳ ಆದಂಥ ನಿಮ್ಮ ಅಬ್ಸರ್ವೇಷನ್ನಿನ ಅಡಿಯಲ್ಲಿ ವಿರೋಧ ಪಕ್ಷದ ನಾಯಕರು ಸಾಂವಿಧಾನಿಕವಾಗಿ ಕೆಲವು ಪ್ರಶ್ನೆಗಳನ್ನು ಎತ್ತಲಿಕ್ಕೆ ಅನುಮತಿಯನ್ನು ಕೇಳಿದ್ದು ಸತ್ಯ. ಆದರೆ ರೂಲ್ ನಂಬರ್ 267 ಪ್ರಕಾರ ಕೇವಲ ಕೇವಲ ಸಾಂವಿಧಾನಿಕವಾದಂಥ ಪ್ರಶ್ನೆಗಳನ್ನು ಮಾತ್ರ ಎತ್ತಬಹುದು. ಆದರೆ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಪರೇಷನ್ ಸಿಂಧೂರ ಮತ್ತು ಪಹಲ್ಗಾಮಿನ ಘಟನೆಯ ಬಗ್ಗೆ ದೀರ್ಘವಾಗಿ ಮಾತಾಡುವಂಥ ಕೆಲಸವನ್ನು ಮಾಡಿದರು. ಇದು ಅವರು ಯಾವ ರೂಲಿನ ಅಂಡರಲ್ಲಿ ನೋಟಿಸನ್ನು ಕಳಿಸಿದ್ದಾರೋ, ನಿಮ್ಮಿಂದ ಅದನ್ನು ಪರ್ಮಿಷನ್ ತೆಗೆದುಕೊಂಡಿದ್ದಾರೋ ಆ ರೂಲ್ಸಿನ 267 ಪ್ರಕಾರ ಅದರ ಸ್ಪಷ್ಟ ಉಲ್ಲಂಘನೆ ಅಂತ ಹೇಳ್ತಾ ಇದ್ದಾಗಲೇ ಇಡೀ ಕಾಂಗ್ರೆಸ್ಸಿನ ಅಥವಾ ಇಂಡಿ ಕೂಟದ ಈ ಎಂಪಿಗಳು ಅಥವಾ ರಾಜ್ಯಸಭಾ ಸದಸ್ಯರು ಅಲ್ಲಿ ಹೂ ಅಂತ ಕೂಗಿ ಅಬ್ರವನ್ನು ಎಬ್ಬಿಸಲಿಕ್ಕೆ ಶುರು ಮಾಡಿದರು. ಆವಾಗ ನೇರವಾಗಿ ನಡ್ಡಾ ಅವರು ಹೇಳಿದರು, ನಾವು ಆಪರೇಷನ್ ಸಿಂಧೂರ ಮತ್ತು ಪಹಲ್ಗಾಮ್ ಘಟನೆಯ ಬಗ್ಗೆ ಸುದೀರ್ಘವಾದ ಚರ್ಚೆಗೆ ನಾವು ಸಿದ್ಧರಿದ್ದೇವೆ, ಇಂಚಿಂಚು ಚರ್ಚಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. 75 ವರ್ಷದಲ್ಲಿ ಷಂಡರ ಆಡಳಿತದಂತೆ ಆಡಳಿತ ಮಾಡಿದಂಥ ಕಾಂಗ್ರೆಸ್ಸಿನ ಆಡಳಿತದ ವಿರುದ್ಧ ಮೊದಲ ಬಾರಿಗೆ ಸ್ವಾಭಿಮಾನಿ ಭಾರತ, ಆತ್ಮನಿರ್ಭರ ಭಾರತ, ಧೀಮಂತ ಭಾರತ ಪಾಕಿಸ್ತಾನಕ್ಕೆ ಮುಖಕ್ಕೆ ಮುಖವನ್ನು ಕೊಟ್ಟು ಕ್ಯಾಕರಿಸಿ ಉಗಿದು ತಪರಾಕಿ ಹೊಡೆದು ಅವರ ಎದೆಮೆಟ್ಟಿ ನಡೆದಿದೆ. ಇದು ಇತಿಹಾಸ ಅಂತಂದರು. ಅಲ್ಲಿಯೂ ಕಾಂಗ್ರೆಸ್ಸು ಗಲಾಟೆ ಅದು ಇದು ಮಾಡಿ ಕೊನೆಗೆ ಅದು ಸಭಾಪತಿಗಳು ಅಡ್ಜರ್ನ ಮಾಡಿದರು.
I have given notice under 267 on Pahalgam and Operation Sindoor.
Sir, मैंने पहलगाम आतंकवादी हमले और ऑपरेशन सिंदूर के बाद की स्थिति पर रूल 267 नोटिस दिया है। ये रूल्स के मुताबिक ही दिया है जो अपने किताब में है। सर, पहलगाम हमला 22 अप्रैल को हुआ था। अब तक आतंकवादी पकड़े नहीं गए, मारे भी नहीं गए और उन्होंने हमको बार बार बताया कि उन्हीं के ऊपर डायरेक्टली मारे गए और वो उसमें मर गए। ये भी खबर हमको मिली। लेकिन हम ये जानना चाहते हैं, हमारे को इंफॉर्मेशन तो देना चाहिए। अमेरिका के राष्ट्रपति Trump 24 bar, sir 24 बार उन्होंने, बाद में सफाई, 24 बार उन्होंने ये कहा मेरे इंटरफियरेंस से मैं समझौता किया तभी ये युद्ध थमा ना, ये
Sir, let the leader of the, sir, leader of the house, the leader. Thank you.
युद्ध स्टॉप जो हुआ मेरे वजह से हुआ।
Please.
अरे देश के साथ ये अपमानजनक है, एक बाहर का आदमी।
Sir, no. Leader of the house, leader of the house. Sir, you have made your point, sir. You have made your point, sir. The honorable leader of the opposition has made his point, and only there are, ek minute, okay, sir. Yes.
सबसे पहले तो मैं मल्लिकार्जुन खड़गे जी को आज के दिन उनके जन्मदिवस पर उनको बहुत बहुत बधाई देता हूं। दूसरा, मैं उनसे निवेदन करता हूं कि आपके परमिशन से लीडर ऑफ the opposition को रूल 267 पर आपके ऑब्जर्वेशन पर उनकी क्या टिप्पणी है, इसके लिए आपने उनको परमिट। उन्होंने रूल 267 के संवैधानिक विषयों पर चर्चा नहीं की, वह उस विषय पर चर्चा करने लगे। ऑपरेशन सिंदूर, operation sindoor, जिसके बारे में खड़गे जी ने ऑपरेशन सिंदूर और पहलगाम के डिस्कशन के माइन्यूट डिटेल्स को डिस्कस करना शुरू कर दिया। वह नियम के विरुद्ध इसलिए है क्योंकि आपने 267 में उनको परमिशन दी थी कि वह संवैधानिक विषय पर चर्चा करें। नंबर एक सभापति जी। दूसरा, इस हाउस को और इस हाउस के माध्यम से देश में कहीं यह संदेश नहीं जाना चाहिए कि सरकार पहलगाम और ऑपरेशन सिंदूर पर चर्चा नहीं चाहती। हम चर्चा करेंगे, हर तरीके से करेंगे।
और ऑपरेशन सिंदूर के सारी पॉइंट्स को देश और दुनिया के सामने रखा जाएगा कि आज दिन तक आजादी के बाद इस तरीके का ऑपरेशन नहीं हुआ जो प्रधानमंत्री मोदी जी के नेतृत्व में हुआ है। I am not going into the details of it. Bharat सरकार मोदी जी के नेतृत्व में हर बात की चर्चा करने के लिए तैयार है और हम चर्चा करेंगे।
ಇನ್ನು ಇಲ್ಲಿ ಸಂಸತ್ತಿನಲ್ಲಿ ಓಂ ಬಿರ್ಲಾ ಅವರು ಹೇಳ್ತಾನೆ ಇದ್ದಾರೆ, ಮೊದಲಿಂದ ಅವರು ಆರಂಭದಿಂದಲೂ ಹೇಳಿದ್ದಾರೆ, ಕಲಾಪವನ್ನು ನಿಯಮಾನುಸಾರ ನಾನು ನಡೆಸ್ತೇನೆ, ಯಾವುದೇ ರೀತಿಯಲ್ಲೂ ನಿಮ್ಮ ಮೇಲೆ ಪ್ರಹಾರ ಮಾಡಲಿಕ್ಕೆ ಬಿಡುವುದಿಲ್ಲ, ನಿಮ್ಮನ್ನು ಇಗ್ನೋರ್ ಮಾಡುವುದಿಲ್ಲ, ನಿಮ್ಮನ್ನು ಕಡೆಗಣಿಸುವ ಪ್ರಶ್ನೆಯೇ ಇಲ್ಲ. ಆದರೆ ಈ ಸಂಸತ್ ಅಧಿವೇಶನಕ್ಕೆ ಒಂದು ಭವ್ಯವಾದಂಥ ದಿವ್ಯವಾದಂಥ ಪರಂಪರೆ ಇದೆ, ಆ ಪರಂಪರೆಗೆ ಧಕ್ಕೆ ತರುವ ಕೆಲಸವನ್ನು ಮಾಡಬೇಡಿ, ನಿಯಮಾನುಸಾರ ಹೋಗೋಣ, ಅರ್ಥಪೂರ್ಣವಾದ ಚರ್ಚೆಗೆ ಈ ಒಂದು ಅಪರೂಪದ ಪ್ರಜಾಪ್ರಭುತ್ವದ ಅವಕಾಶವನ್ನು ಬಳಸ್ಕೊಳ್ಳೋಣ, ಭಾರತದ ಅಭಿವೃದ್ಧಿಗೆ ಪೂರಕವಾಗುವಂಥ ರೀತಿಯಲ್ಲಿ ಚರ್ಚೆ ಮಾಡೋಣ. ಆಡಳಿತ ಮತ್ತು ವಿರೋಧ ಪಕ್ಷ ಒಂದು ರಚನಾತ್ಮಕವಾದ ಪರಿಭೇದದಲ್ಲಿ ಅವರವರ ಅಸ್ತಿತ್ವವನ್ನು ಪ್ರದರ್ಶನ ಮಾಡ್ತಾ ಇದ್ರೂ ಕೂಡ ಎರಡೂ ಪಕ್ಷದ ಉದ್ದೇಶ ಏನು? ಒಂದು ಭವ್ಯ ಭಾರತದ ನಿರ್ಮಾಣ, ಸುಶಿಕ್ಷಿತ ಭಾರತದ ನಿರ್ಮಾಣ, ಸುರಕ್ಷಿತ ಭಾರತದ ನಿರ್ಮಾಣ, ಸಮೃದ್ಧ ಭಾರತದ ಕನಸಿನ ಸಾಕಾರ. ಅದಕ್ಕೆ ಸಾಕಾರ ಕೊಡಿ ಅಂತ ಕೇಳ್ತಾ ಇದ್ದಾಗಲೇ ಇದು ಪ್ರಶ್ನೋತ್ತರ ಅವಧಿ ಅಂತ ಅವರು ಘೋಷಿಸಿದರು. ಆವಾಗ ತೆಗೆದುಕೊಳ್ಳಿ, ಇವರಿಗೇನು ಅಂತಂದರೆ 1 ಪಾಯಿಂಟ್ ಎಜೆಂಡಾ, ಕಲಾಸಿಪಾಳ್ಯದ ಚರ್ಚೆ ಇದ್ದಂಗೆ ಅವರಿಗೆ, ಬೀದಿಯ ಜಗಳ ಇದ್ದ ಹಾಗೆ ಸಂಸತ್ ಅಧಿವೇಶನ ಅಂದರೆ. ಯಾಕೆಂತಂದರೆ ತಮ್ಮ ಅಪ್ಪನ ಜಹಗೀರು ಅನ್ನುವ ರೀತಿಯಲ್ಲೇ ಇಡೀ 75 ವರ್ಷ ಅದನ್ನು ಬಳಸ್ಕೊಬಂದ್ರಲ್ಲ, ಅವರಿಗೆ ಮನೆಯೂ ಒಂದೇ, ಅಧಿವೇಶನದ ಅಂಗಳವೂ ಒಂದೇ. ಆ ಭವ್ಯವಾದ ದಿವ್ಯವಾದಂಥ ಒಂದು ಪ್ರಜಾಪ್ರಭುತ್ವದ ದೇಗುಲದಲ್ಲಿ ಯಾವ ರೀತಿಯ ಪಾವಿತ್ರತೆಯನ್ನು ಕಾಪಾಡಿಕೊಳ್ಬೇಕು ಅನ್ನುವ ಕನಿಷ್ಠ ಮಟ್ಟದ ಪ್ರಜ್ಞೆ ಕಾಂಗ್ರೆಸ್ಸಿಗೆ ಇಲ್ಲದೇ ಇರುವುದು ಈ ದೇಶದ ಬಹಳ ದೊಡ್ಡ ದುರಂತ ಅಂತ, ಬಹಳ ದೊಡ್ಡ ದುರಂತ ಅದು. ಯಾಕೆಂತಂದರೆ 136 ವರ್ಷದ ಇತಿಹಾಸ ಇದೆ, ನಮ್ಮ ಹೆಗಲ ಮೇಲೇನೆ ಸ್ವಾತಂತ್ರ್ಯ ಬಂತು ಅಂತ ಬೊಗಳ್ತವೆ ಇವು. ನಿನ್ನೆ ಎಲ್ಲೋ ಸಿದ್ದರಾಮಯ್ಯನವರು ಭಾಷಣ ಮಾಡ್ತಾ ಬ್ರಿಟಿಷರ ಗುಲಾಮಗಿರಿಯಿಂದ ಭಾರತವನ್ನು ಬಿಡಿಸಿದ್ದೇ ಕಾಂಗ್ರೆಸ್ಸು ಅನ್ನುವಂಥ ಹೇಳಿಕೆಯನ್ನು ಕೊಟ್ಟರು.
ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನೇರ ನೇರ ಅವಮಾನವನ್ನು ಮಾಡಿದರು. ಅವರನ್ನು ಬಿಟ್ಟರೆ, ಈ ಕಾಂಗ್ರೆಸ್ಸಿಗರನ್ನು ಬಿಟ್ಟರೆ ಇಡೀ ಚರಿತ್ರೆಯನ್ನೇ, ಅಂದರೆ ಸ್ವಾತಂತ್ರ್ಯ ಹೋರಾಟದ ಇಡೀ ಚರಿತ್ರೆಯನ್ನೇ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ಬರೆದು ಬಿಸಾಡ್ತವೆ ಅವು. ಅಷ್ಟರ ಮಟ್ಟಿಗೆ ಸುಳ್ಳನ್ನು ಸತ್ಯವಾಗಿಸುವ ಉಮೇದು, ದುರಹಂಕಾರ, ದುರ್ನಡತೆ. ಇಲ್ಲಿಯೂ ಹಾಗೆ ಅಧಿವೇಶನದಲ್ಲಿ ಓಂ ಬಿರ್ಲಾ ಹೇಳ್ತಾನೇ ಇದ್ದಾರೆ, ನಿಮಗೆ ನಿಯಮಾನುಸಾರ ಪೂರ್ಣವಾದಂಥ ನಿಮ್ಮ ಅಭಿವ್ಯಕ್ತಿಗೆ ನಾನು ಅವಕಾಶ ಕೊಡ್ತೇನೆ, ಆದರೆ ಅಧಿವೇಶನಕ್ಕೆ ಅದರದೇ ಆದಂಥ ಒಂದು ನಿಯಮ ಅಂತಿದೆ, ಪರಂಪರೆ ಅಂತಿದೆ, ಇತಿಮಿತಿ ಅಂತಿದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ, ಸಂಯಮದಿಂದ ಇರಿ. ನೀವು ಮಾತಾಡುವಾಗ ಅವ್ರು ಕೇಳಬೇಕು, ಅವ್ರು ಮಾತಾಡುವಾಗ ನೀವು ಕೇಳಬೇಕು. ಪರಸ್ಪರ ಒಂದು ಅದ್ಭುತವಾದಂಥ ಗಂಭೀರವಾದಂಥ ಚರ್ಚೆ ಸಂವಾದಕ್ಕೆ ಈ ಅಧಿವೇಶನ ಆಹಾರವಾಗಬೇಕು. ಆದ್ದರಿಂದ ತಾಳ್ಮೆಯನ್ನು ಕಳ್ಕೋಬೇಡಿ, ದುರ್ವರ್ತನೆಯನ್ನು ಮಾಡಬೇಡಿ, ಗಲಾಟೆಯನ್ನು ಮಾಡಬೇಡಿ, ಅಶಿಸ್ತನ್ನು ಪ್ರದರ್ಶಿಸಬೇಡಿ, ಈ ಥರ ಎಲ್ಲ ಹೇಳ್ತಾನೆ ಇದ್ದಾರೆ. ಈಗ ಪ್ರಶ್ನೋತ್ತರ, ಪ್ರಶ್ನೆ ನಂಬರ್ 1 ಅಂತ ಘೋಷಿಸಿಯೂ ಆಯಿತು. ಆದರೆ ತಕೊಳ್ಳಿ, ಈ ಕಾಂಗ್ರೆಸ್ಸಿನವರು ಅಲ್ಲೇ ನಿಂತು ಗುಂಪುಗಟ್ಟಿ ಏನು ತಾಮುಂದು ತಾಮುಂದು ಅಂತ ಹೊಯ್ಕೈ ಮಾಡುವ ಮಟ್ಟಕ್ಕೆ ಅಧಿವೇಶನವನ್ನು ರಣಾಂಗಣವನ್ನಾಗಿಸಿ, ಅಧಿವೇಶನವನ್ನು ಮೀನು ಮಾರ್ಕೆಟ್ಗಿಂತ ಕಳಪೆಯಾಗಿ ಅದನ್ನು ಬಳಸ್ಕೊಂಡಂಥ ಇದೇ ಇಂಡಿಕೂಟ ಮತ್ತು ಕಾಂಗ್ರೆಸ್ಸು ಒಂದು ಕೆಟ್ಟ ಆರಂಭಕ್ಕೆ ಮುನ್ನುಡಿಯನ್ನು ಬರೀತು ಇವತ್ತು. ಕೊನೆಗೆ ಓಂ ಬಿರ್ಲಾ ಅವರು ಅದನ್ನು ಅಡ್ಜರ್ನ್ ಮಾಡಿದರು, ಅಧಿವೇಶನ ಮುಂದೂಡಿತು. ಆದರೆ ಅಧಿವೇಶನಕ್ಕೆ ಎಷ್ಟು ಖರ್ಚು ಬರುತ್ತೆ, ಅಧಿವೇಶನದಿಂದ ಈ ದೇಶದ ಪ್ರಜೆಗಳು ಏನನ್ನ ನಿರೀಕ್ಷೆ ಮಾಡ್ತಾರೆ, ಎಂಥ ಅದ್ಭುತವಾದಂಥ ಚರ್ಚೆ ಸಂವಾದಕ್ಕೆ ಒಂದು ನೆಲೆಯಾದಂಥ ಒಂದು ಪುಣ್ಯ ದೇಗುಲ ಅದು, ಪಾವಿತ್ರ್ಯದ ದೇಗುಲ ಅದು, ಪ್ರಜಾಪ್ರಭುತ್ವದ ಒಂದು ದೇವಸ್ಥಾನ. ಅಲ್ಲಿ ಅಪವಿತ್ರವನ್ನು ಅಪಸವ್ಯವನ್ನು ಮಾಡಿದರೆ, ಅನಾಚಾರವನ್ನು ಮಾಡಿದರೆ ಅದು ಎಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವಕ್ಕೆ ನಾವು ಮಸಿ ಬಳಿದಾಗ ಅಲ್ವೇ ಅನ್ನುವಂಥ ಒಂದು ಕನಿಷ್ಠ ಮಟ್ಟದ ಜ್ಞಾನ ಆಗ್ಬೋದು, ಕನಿಷ್ಠ ಮಟ್ಟದ ಎಚ್ಚರ ಆಗ್ಬೋದು, ಕನಿಷ್ಠ ಮಟ್ಟದ ಸಭ್ಯತೆ ಆಗ್ಬೋದು ಕಾಂಗ್ರೆಸ್ಸಿಗೆ ಇಲ್ಲ ಅನ್ನೋದರ ಬಗ್ಗೆ ಪ್ರಥಮ ದಿನವೇ ಸಾಕ್ಷಿಯಾಯಿತು ಅಧಿವೇಶನ. ಇದು ದುರಂತ. ಇಂಥ ಒಂದು ಅಕರಾಳ ವಿಕರಾಳ ಪ್ರವೃತ್ತಿಯನ್ನು ಕಾಂಗ್ರೆಸ್ಸು ಮೋದಿ ಸರ್ಕಾರದ ವಿರುದ್ಧ ನಿರಂತರವಾಗಿ ಪ್ರದರ್ಶನ ಮಾಡ್ಕೊಂಡು ಬಂದಿದೆ. ಯಾವುದೇ ಅರ್ಥಪೂರ್ಣವಾದಂಥ ಚರ್ಚೆ ಅವ್ರಿಗೆ ಅಗತ್ಯ ಇಲ್ಲ, ಯಾವುದೇ ಒಂದು ವಿಷಯದ ಮೇಲೆ ಗಂಭೀರವಾದಂಥ ಚರ್ಚೆ ನೋ.
ಇಡೀ ಸರ್ಕಾರ, ಆಡಳಿತ ಪಕ್ಷ ಹೇಳ್ತಾ ಇದೆ, ರಾಜ್ಯಸಭೆಯಲ್ಲೂ ಹೇಳಿದೆ, ಇಲ್ಲಿ ಓಂ ಬಿರ್ಲಾ ಅವರು ಹೇಳಿದ್ದಾರೆ, ಆಮೇಲೆ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಕೂಡ ಹೇಳ್ತಾ ಇದ್ದಾರೆ, ಪಹಲ್ಗಾಮ ಘಟನೆ, ಆಪರೇಷನ್ ಸಿಂಧೂರದ ಬಗ್ಗೆ ಆಡಳಿತ ಪಕ್ಷ ಸಂಪೂರ್ಣವಾದಂಥ ಅನ್ಕಂಡೀಷನಲ್ ಆದಂಥ ಚರ್ಚೆಗೆ ಸಿದ್ಧವಿದೆ.
चर्चा करने के लिए माननीय सदस्य का ये प्रश्नकाल है। मैं माननीय सदस्यों से फिर आग्रह करता हूं, वह अपनी अपनी सीट पर जाकर बैठे। सरकार हर मुद्दों पर जवाब देना चाहती है। सदन चलना चाहिए, सदन पर चर्चा होनी चाहिए, संवाद होना चाहिए। आप तख्तियां लेके नारेबाजी के लिए यहां पर नहीं आए। सदन नियमों प्रक्रियाओं से चलता है। नियम प्रक्रिया में उठाए गए हर मुद्दों के पर चर्चा होगी। आप प्रश्नकाल नहीं चलने देना चाहते, आप सदन नहीं चलना चाहते, सदन की कार्रवाई आज 12 बजे तक के लिए स्थगित की जाती है। ये।
ಯಾಕೆಂತಂದ್ರೆ ಅಧಿವೇಶನಕ್ಕೆ ಪೂರ್ವದಲ್ಲಿ ಪ್ರಧಾನಿಯವರು ದೇಶವನ್ನು ಉದ್ದೇಶಿಸಿ ಮಾತಾಡಿದಾಗ ಇದು ಒಂದು ದಿಗ್ವಿಜಯದ ಸಂಕೇತ ಅಂತ ಹೇಳಿದರು. ಪಾಕಿಸ್ತಾನದ ಮಗ್ಗುಲನ್ನು ಮುರಿದು ಅವರ ದುರಹಂಕಾರವನ್ನು ಮೆಟ್ಟಿ 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಹೊಡೆದು ಬಡ್ದು ಅವರನ್ನು ನೆಲಸಮ ಮಾಡಿದಂಥ ಒಂದು ಭವ್ಯವಾದಂಥ ಚರಿತ್ರೆಯ ಕ್ಷಣ ಇದು, ದಿಗ್ವಿಜಯದ ಕ್ಷಣ ಇದು. ನಮ್ಮ ಇಡೀ ಸೇನೆಯ ಒಂದು ಪ್ರತಾಪದ ಪಾರುಪತ್ಯದ ಒಂದು ಆತ್ಯಂತಿಕ ಪ್ರದರ್ಶನದ ಕ್ಷಣ ಇದು, ಅದನ್ನು ನೆನೆಯುವ ಕ್ಷಣ ಇದು. ಭವ್ಯ ಭಾರತ, ಬದಲಾದ ಭಾರತ, ಶಕ್ತ ಭಾರತ ತನ್ನ ಇಡೀಯದಾದಂಥ ಒಂದು ಹೂಂಕರಿಕೆಯಿಂದ ತನ್ನ ಮೇಲೆ ದಾಳಿ ಮಾಡುವ ವೈರಿ ರಾಷ್ಟ್ರವನ್ನು ಯಾವ ಮಟ್ಟದಲ್ಲಿ ಕೆಲವು ಮಿನಿಟ್ಗಳ ಲೆಕ್ಕದಲ್ಲಿ ಉಡೀಸು ಮಾಡಬಹುದು ಅನ್ನೋದಕ್ಕೆ ಆಪರೇಷನ್ ಸಿಂಧೂರ ಒಂದು ಸಾಕ್ಷಿಯಾಗಿದೆ. ಆದ್ದರಿಂದ ಈ ಅಧಿವೇಶನ ಒಂದು ಚಾರಿತ್ರಿಕ ಅಧಿವೇಶನ ಅನ್ನೋದನ್ನು ಪ್ರಧಾನಿಯವರು ಸಂಸತ್ ಭವನದ ಎದುರು ನಿಂತು ಮಾತಾಡಿದರು. ಆದರೆ ಕಾಂಗ್ರೆಸ್ಸು ಅದಕ್ಕೆ ಕೇವಲ ಅಧಿಕಾರ ಬೇಕು, ಕೇವಲ ಮೋದಿಯನ್ನು ಇಳಿಸಬೇಕು, ಕೇವಲ ರಾಷ್ಟ್ರದ ಹಿತವನ್ನು ಕೊಂದು ಕಳೆಯುವ ದೇಶ ವಿರೋಧಿಗಳೊಟ್ಟಿಗೆ ಸೇರಿಯಾದರೂ ಕೂಡ ಮೋದಿಯವರನ್ನು ಕೆಳಗೆ ಇಳಿಸಬೇಕು, ನಾವು ಹೋಗಿ ಅಲ್ಲಿ ಕೂತ್ಕೋಬೇಕು, ಅಷ್ಟೇ ಅವರ ಅಜೆಂಡಾ. ಅವರಿಗೆ ದೇಶ ಬೇಕಾಗಿಲ್ಲ, ದೇಶದ ಸುಭಿಕ್ಷೆ ಬೇಕಾಗಿಲ್ಲ, ದೇಶದ ಸುರಕ್ಷಿತತೆ ಬೇಕಾಗಿಲ್ಲ, ಅವರಿಗೆ ಏನೂ ಬೇಕಾಗಿಲ್ಲ ಅಂತ.
ಅಂಥ ಒಂದು ಭವ್ಯ ಭಾರತದ, ಸಮೃದ್ಧ ಭಾರತದ, ಸುರಕ್ಷಿತ ಭಾರತದ ಕನಸಿದ್ದಿದ್ರೆ ದೇಶದ ಹೊರಗಿನ ವಿದೇಶಿ ಶಕ್ತಿಗಳೊಟ್ಟಿಗೆ, ದೇಶದ ಒಳಗಿನ ದೇಶ ವಿರೋಧಿ ಶಕ್ತಿಗಳೊಟ್ಟಿಗೆ ಕೈಜೋಡಿಸಿ ದೇಶವನ್ನು ನುಂಗಿ ನೀರು ಕುಡಿಯುವ ಕೆಲಸಕ್ಕೆ ಅವರು ಹೆಜ್ಜೆಗಳನ್ನು ಇಡ್ತಿರ್ಲಿಲ್ಲ. ಬಾಂಗ್ಲಾದ, ಪಾಕಿಸ್ತಾನದ ಈ ರೋಹಿಂಗ್ಯಾಗಳನ್ನು, ಅಕ್ರಮ ವಲಸಿಗರನ್ನು ಅಕ್ರಮವಾಗಿ ಅವರಿಗೆ ಆಧಾರ್ ಕಾರ್ಡು ಮತ್ತು ಎಲೆಕ್ಷನ್ ಕಾರ್ಡನ್ನು ಕೊಟ್ಟು ತಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿಗೊಳಿಸ್ಕೊಂಡು ನಾವು ಆರಿಸಿ ಬರುವಂಥ ಒಂದು ಅಕ್ರಮ ಮಾರ್ಗವನ್ನು ಈ ಇಂಡಿಕೂಟ ಅಥವಾ ಕಾಂಗ್ರೆಸ್ಸು ಹೊಂದುತ್ತಿರಲಿಲ್ಲ. ಅವರಿಗೆ ಏನಕ್ಕೇನ, ದೇಶ ಹಾಳು ಬಿದ್ದೋಗ್ಲಿ, ದೇಶ ಬರ್ಬಾದಾಗಿ ಹೋಗಲಿ, ಜನ ಕಣ್ಣೀರಲ್ಲಿ ಕೈ ತೊಳೆಲಿ, ಬಡತನದಲ್ಲಿ ಮಿಂದು ಏಳಲಿ, ಏನು ಬೇಕಾದ್ರಾಗಲಿ, ಆದರೆ ನಾವು ಅಧಿಕಾರದಲ್ಲಿ ಇರಬೇಕು. ಪಾಕಿಸ್ತಾನವು ಮಿತ್ರ ರಾಷ್ಟ್ರ, ಬಾಂಗ್ಲಾ ಅವರಿಗೆ ಬಾಂಧವ್ಯ, ಆಮೇಲೆ ಚೈನಾದೊಟ್ಟಿಗೂ ರಹಸ್ಯ ಒಪ್ಪಂದ, ಅಮೆರಿಕದೊಟ್ಟಿಗೆ, ಎಲ್ಲರೊಟ್ಟಿಗೂ ಭಾರತವನ್ನು ಮುಗಿಸ್ಲಿಕ್ಕೆ ಹವಣಿಸ್ತಾ ಇರುವಂಥ ಯಾವುದೇ ಶಕ್ತಿಗಳಾದರೂ ಅಡ್ಡಿಲ್ಲ, ಅವರಿಗೆ ಆಪ್ತರು, ಕಾಂಗ್ರೆಸ್ಸಿಗೆ ಪರಮಾಪ್ತರು. ಹಾಗಾಗಿ ಅಧಿವೇಶನದಲ್ಲಿ ಗಲಾಟೆ ಮಾಡೋದು, ಅಧಿವೇಶನದಲ್ಲಿ ಚಾಂಡಾಲ್ಗಿರಿ ಮಾಡೋದು, ಅಧಿವೇಶನದಲ್ಲಿ ಬಂಡಲ್ಬಾಜಿ ಮಾಡೋದು, ಅಧಿವೇಶನದಲ್ಲಿ ವ್ಯತಿರಿಕ್ತವಾಗಿ ದುಂಡಾವರ್ತನೆ, ರೌಡಿಗಿರಿ, ರೌಡಿಸಮ್ಮು ಇವೆಲ್ಲವನ್ನ ತರುವುದು ಕಾಂಗ್ರೆಸ್ಸಿನ ಸಂಸ್ಕೃತಿ. ಮಳೆಗಾಲದ ಅಧಿವೇಶನ ಪಹಲ್ಗಾಮ್ ಘಟನೆಯ ನಂತರ, ಆಪರೇಷನ್ ಸಿಂಧೂರದ ನಂತರ ಹಲವು ಹತ್ತು ಸಾಧ್ಯತೆ ಸಾಧನೆಗಳನ್ನು ಮಾಡಿದ ಭಾರತದ ಆ ಸಾಧನೆಗಳಿಗೆಲ್ಲ ಒಂದು ಮೇಳೈಕೆಯಾಗಿ ಭಾರತದ 140 ಕೋಟಿ ಭಾರತೀಯರ ಒಂದು ಸ್ವಾಭಿಮಾನದ ಪರಂಪರೆಯ ದ್ಯೋತಕವಾಗಿ ಅಲ್ಲಿ ಅದ್ಭುತವಾದಂಥ ಒಂದು ಚರ್ಚೆ ನಡೀತದೆ ಅಂತ ನಿರೀಕ್ಷಿಸಿದ ನಮ್ಮಂಥವರಿಗೆ ಇದೊಂದು ಭಾರೀ ಆಘಾತ ಮತ್ತು ಭ್ರಮನಿರಸನಗೊಂಡಂಥ ಪ್ರಥಮ ದಿನ. ಪ್ರಥಮ ದಿನವಾದರೂ ಒಂದು ಸಂಯಮದಿಂದ, ಶಿಸ್ತಿನಿಂದ, ಸಭ್ಯತೆಯಿಂದ ವರ್ತಿಸ್ತದೆ ಕಾಂಗ್ರೆಸ್ಸು ಅಥವಾ ಇಂಡಿಕೂಟ ಅಂತ ಭಾವಿಸಿದ್ದು ಕೂಡ ಅದು ಅಪರಾಧವಾಯ್ತೋ ಏನೋ. ಅದು ಹುಟ್ಟುಗುಣ, ಘಟ್ಟ ಹತ್ತಿದರೂ ಬಿಡುವುದಿಲ್ಲ, ಅದು ಏನಾದರೂ ಬಿಡುವುದಿಲ್ಲ. ಅದು ಅಧಿವೇಶನವನ್ನು ಸೌಖ್ಯ, ಸುಭಗ, ಸುರಕ್ಷಿತ ಒಂದು ಸಂವಾದದ ನೆಲೆಯಲ್ಲಿ ಅದನ್ನು ಕಟ್ಟಬೇಕು ಅನ್ನುವಂಥ ಯಾವ ಇರಾದೆಯನ್ನು ಅದು ಹೊಂದಿಲ್ಲ. ಅದಿಲ್ಲದೇ ಇದ್ದರೆ ಆಪರೇಷನ್ ಸಿಂಧೂರ ಮತ್ತು ಪಹಲ್ಗಾಮ್ ಘಟನೆಯ ಬಗ್ಗೆ ಮುಕ್ತ ಚರ್ಚೆಗೆ ನಾವು ಸಿದ್ಧವಾಗಿದೆ ಅಂತ ಎರಡೂ ಸದನದಲ್ಲಿ, ರಾಜ್ಯಸಭೆಯಲ್ಲೂ ಸಂಸತ್ತಿನಲ್ಲೂ ಆಡಳಿತ ಪಕ್ಷ ಎದೆ ತೆರೆದು ಮನಸ್ಸು ತೆರೆದು ನಾವು ಚರ್ಚೆಗೆ ಸಿದ್ಧರಾಗಿದ್ದೇವೆ ಅಂತ ಹೇಳಿದರೂ ಕೂಡ ಈಗಲೇ ಮಾಡಿ ಚರ್ಚೆನ, ಇವತ್ತೇ ಮಾಡಿ, ಈ ಕ್ಷಣದಲ್ಲೇ ಮಾಡಿ ಅನ್ನುವಂಥ ಈ ಅಧಿವೇಶನದ ಒಂದು ರೀತಿ ನೀತಿ, ಅದರ ಶಿಸ್ತು, ಅದರ ಅಂಗ ಆಕಾರ, ನಿಯಮ ಎಲ್ಲವನ್ನ ಗಾಳಿಗೆ ತೂರಿ ಗುಂಡಾಗಿರಿಯಿಂದ ವರ್ತಿಸ್ತದೆ ಅಂತಾದರೆ ಇದಕ್ಕಿಂತ ದುರಂತ ಇನ್ನೇನಿದೆ? ಅವರ ಇಡೀ ಪ್ರವೃತ್ತಿಯನ್ನು, ವ್ಯಕ್ತಿತ್ವವನ್ನು ಮತ್ತು ದೇಶದ ಬಗ್ಗೆ ಇರುವ ಅವರ ಮನೋಧರ್ಮವನ್ನು ಅದು ಸ್ಪಷ್ಟವಾಗಿ ಇವತ್ತು ಸೂಚಿಸಿದೆ ಅಂತ ನಾನು ಭಾವಿಸ್ತೇನೆ. ಜನ ಇನ್ನಾದರೂ ಈ ಕಾಂಗ್ರೆಸ್ಸಿನ ದುಂಡಾವರ್ತನೆ, ದುರ್ವರ್ತನೆ, ಈ ದೇಶ ವಿರೋಧಿ ನಿಲುವು, ಕೇವಲ ಕೇವಲ ಅಧಿಕಾರದ ಒಂದು ರಾಜಕಾರಣವನ್ನು ಮಾಡಲಿಕ್ಕೆ ನಾನು ಸಿದ್ಧವಿದ್ದೇನೆ ಮತ್ತು ನನಗೆ ಬೇರೆ ಯಾವುದೂ ಮುಖ್ಯವಲ್ಲ ಅನ್ನುವಂಥ ಒಂದು ರೀತಿ ನೀತಿಗೆ ಬಂದು ನಿಂತಂಥ ಕಾಂಗ್ರೆಸ್ಸು ಯಾವ ಕಾರಣಕ್ಕೂ ದೇಶದ ಹಿತವನ್ನು ಕಾಪಾಡಲಾರದು ಅನ್ನೋದರ ಮಟ್ಟಿಗೆ ಇವತ್ತಿನ ಅಧಿವೇಶನದಲ್ಲಿ ನಮಗೆ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.